ಸಮಸ್ತ ಕರ್ನಾಟಕದ ಜನತೆಗೆ TV four Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ಸಂಗೀತಾ ಭಟ್. ಇದೀಗ ಹೆಡ್ಲೈನ್. ದೊಡ್ಮನೆಯಲ್ಲಿ ಶುರುವಾಯಿತು ಮಾರಿ ಹಬ್ಬ. ಮಂಜು ತ್ರಿವಿಕ್ರಂ ನಡುವೆ ಮಾತಿನ ಚಕಮಕಿ. ಏರ್ಪೋರ್ಟ್ನಲ್ಲಿ ವಿದೇಶಿಯರ ಸ್ಕ್ರೀನಿಂಗ್, cm ಹೇಳಿಕೆ. ಸುಮ್ಮನೆ ಹಿಟ್ ಅಂಡ್ ರನ್ ಸರಿಯಲ್ಲ. ಕೆಪಿಟಿಸಿಎಲ್ ಲೈನ್ ಸಮಸ್ಯೆಗಳ ಬಗ್ಗೆ ಚರ್ಚೆ, ಯದುವೀರ್ ಹೇಳಿಕೆ. ಮಕ್ಕಳನ್ನು ಕೊಂದು ನೇಣಿಗೆ ಶರಣಾದ ದಂಪತಿ. ಲಾಕ್ಡೌನ್ ಜಾರಿ ಮಾಡಲ್ಲ ಸಚಿವ ದಿನೇಶ್ ಗುಂಡೂರಾವ್. ಇಬ್ಬರು ಮಕ್ಕಳಿಗೆ ಎಚ್ಎಂಪಿ ಸೋಂಕು, cm ಹೇಳಿದ್ದಾದ್ರೂ ಏನು? ಮಹಾಕುಂಭ ಮೇಳಕ್ಕೆ ಅದ್ದೂರಿಯಾಗಿ ಎಂಟ್ರಿ ಕೊಟ್ಟ ಅಘೋರಿಗಳು, video viral. Bigg Boss season ಹನ್ನೊಂದರ ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಮಹಾಯುದ್ಧವೇ ಪ್ರಾರಂಭವಾಗಿದೆ. ತ್ರಿವಿಕ್ರಮ್ ಹಾಗೂ ಮಂಜು ನಡುವೆ ಮಾತಿನ ಚಕಮಕಿ ಪ್ರಾರಂಭವಾಗಿದೆ. ಪ್ರೋಮೋದಲ್ಲಿ ಕೂಡ ಮಹಾಯುದ್ಧ ಪ್ರಾರಂಭವಾಗಿದೆ ಎಂದು ಹೇಳಲಾಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಈ ವಾರ ನೂರನೇ ದಿನಕ್ಕೆ ಕಾಲಿಟ್ಟಿದೆ. ಇನ್ಮುಂದೆ ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಆಟ ಸಖತ್ ಟಫ್ ಆಗಲಿದೆ. ಒಂಬತ್ತು ಸ್ಪರ್ಧಿಗಳಲ್ಲಿ ಒಬ್ಬರಿಗೆ ಮಾತ್ರ ಫಿನಾಲೆಗೆ ನೇರವಾಗಿ ಹೋಗಬಹುದಾಗಿದೆ. ಹೀಗಾಗಿ ಸ್ಪರ್ಧಿಗಳ ಮಧ್ಯೆ ಬಿಗ್ ಫೈಟ್ ನಡೆಯುತ್ತಿದೆ. ವಾಹಿನಿ ಇಂದು ಪ್ರಸಾರ ಮಾಡಿರುವ ಪ್ರೋಮೋದಲ್ಲಿ ಮಾರಿ ಹಬ್ಬ ಟಾಸ್ಕ್ ನಡೆಯುತ್ತಿದ್ದು ಮನೆ ರಣರಂಗವಾಗಿ ಬದಲಾಗಲಿದೆ. ಗೆಳೆಯರಾಗಿದ್ದ ಉಗ್ರಂ ಮಂಜು ಹಾಗೂ ತ್ರಿವಿಕ್ರಮ್ ನಡುವೆ ಮಾತಿನ ಚಕಮಕಿ ನಡೆದಿದೆ. ಚೀನಾದಲ್ಲಿ ಇದೀಗ ಕೊರೋನಾದ ನಂತರ ಹೊಸ ವೈರಸ್ನ ಹಾವಳಿ ಪ್ರಾರಂಭವಾಗಿದೆ. ಇದರ ಹಿನ್ನೆಲೆಯಲ್ಲಿ cm ಸಿದ್ದರಾಮಯ್ಯ ಇದೀಗ ಬೆಂಗಳೂರಿಗೆ ಬರುವಂತಹ ಎಲ್ಲ ಹೊರ ದೇಶದ ವಿದೇಶಿಗರಿಗೆ ಸ್ಕ್ರೀನಿಂಗ್ ಮಾಡುವುದಾಗಿ ತಿಳಿಸಿದ್ದಾರೆ.
ರಾಜ್ಯದಲ್ಲಿ ಎಚ್ಎಂಪಿವಿ ವೈರಸ್ನ ಎರಡು ಪ್ರಕರಣ ಪತ್ತೆಯಾದ ಹಿನ್ನೆಲೆಯಲ್ಲಿ ಸೋಂಕು ತಡೆಯುವ ಕ್ರಮವಾಗಿ ವಿಮಾನ ನಿಲ್ದಾಣದಲ್ಲಿ ವಿದೇಶದಿಂದ ಬರುವವರ ಸ್ಕ್ರೀನಿಂಗ್ ಪುನಃ ಪ್ರಾರಂಭಿಸುವ ಬಗ್ಗೆ ಮಾಧ್ಯಮಗಳ ಪ್ರಶ್ನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉತ್ತರಿಸಿದ್ದಾರೆ. ವಿಧಾನಸೌಧದಲ್ಲಿ ಮಾತನಾಡಿದ ಅವರು, ಈ ಬಗ್ಗೆ ಆರೋಗ್ಯ ಸಚಿವರು ಸಭೆ ನಡೆಸುತ್ತಿದ್ದು, ರಾಜ್ಯದಲ್ಲಿ ತೆಗೆದುಕೊಳ್ಳಬಹುದಾದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ತೀರ್ಮಾನಿಸಲಾಗುವುದು, ಅಗತ್ಯವಿದ್ದರೆ ನಾನು ಸಭೆ ಮಾಡುತ್ತೇನೆ ಎಂದಿದ್ದಾರೆ.
ಸರ್, ವಿಮಾನ ನಿಲ್ದಾಣ ಬರೋರ್ನ ಸ್ಕ್ರೀನಿಂಗ್ ಮಾಡೋದನ್ನ ಮಾಡ್ತಾರೆ ಸರ್.
ಹಾಂ,
ವಿದೇಶದಿಂದ ಬರುವಂತ ಸ್ಕ್ರೀನಿಂಗ್ ಮಾಡೋದನ್ನ ಪ್ಲಾನ್ ಏನು ಮಾಡ್ತೀವಿ ಸರ್?
ನೋಡೋಣ, ಈಗ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಏನೇನು ಕ್ರಮ ತಗೋಬೇಕು ಅಂತಾರೆ ಅವೆಲ್ಲ ತಗೊಳ್ಳಿಕ್ಕೆ ಹೇಳಿದ್ದೀನಿ ನಾನು.
ತಾವೇನು ಸಭೆ ಮಾಡ್ತೀರಿ ಸರ್ ಇದು?
ಹಾಂ,
ತಾವೇನು ಸಭೆ ಮಾಡ್ತೀರಾ?
ಯಾವ ಸಭೆ?
ತಾವೇನು ಸಭೆ ಮಾಡ್ತೀರಿ ಸರ್ ಇದ್ರ ಬಗ್ಗೆ?
ಯಾವ ಸಭೆ?
ನೀವು ಸಭೆ ಮಾಡ್ತೀರಾ ಸರ್?
ದಿನೇಶ್ ಗುಂಡೂರಾವೇ ಮಾಡ್ತಾ ಇದ್ದಾರಲ್ರಿ, ಅಗತ್ಯ ಬಿದ್ದರೆ ಮಾಡ್ತೀನಿ.
ಸರ್, ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಏನಾದ್ರು ಕೂಡ ಸಭೆ ನಡೆಸುವಂಥದ್ದು, ಅಧಿಕಾರಿಗಳ ಸೂಚನೆ,
ಹೇಳಿದ್ರು ಹೇಳಿದ್ರು ಹೇಳಿದ್ರು.
ಆ
ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಏನಾದ್ರು ಕೂಡ ಸೂಚನೆ ಕೊಡುವಂಥದ್ದು ಏನಾದ್ರು?
ಈಗ ನೋಡಪ್ಪ, ಇವ್ರು ತಗ ಚರ್ಚೆ ಮಾಡ್ತಾ ಇದ್ದಾರೆ. ಚರ್ಚೆ ಮಾಡಿ ಏನೇನು ಕ್ರಮ ತಗೋಬೇಕು ಅಂತ ಹೇಳ್ತಾರೆ, ಆ ಕ್ರಮಗಳನ್ನೆಲ್ಲ ತಗೊಳ್ತೀವಿ. ಸರ್ಕಾರವೂ ಕೂಡ ಅದಕ್ಕೆ.
ಗುತ್ತಿಗೆದಾರರ ಅಸಮಾಧಾನ ವಿಚಾರಕ್ಕೆ ಸಂಬಂಧಿಸಿದಂತೆ ಹಿಟ್ ಅಂಡ್ ರನ್ ಮಾಡುವುದು ಸರಿಯಲ್ಲ ಅಂತ ಮಾಧ್ಯಮದವರ ಮುಂದೆ ಎಂಬಿ ಪಾಟೀಲ್ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಸರ್ಕಾರದ ನಡೆಯ ಬಗ್ಗೆ ಗುತ್ತಿಗೆದಾರರ ಅಸಮಾಧಾನ ವಿಚಾರಕ್ಕೆ ಇಂದು ವಿಧಾನಸೌಧದಲ್ಲಿ ಎಂಬಿ ಪಾಟೀಲ್ ರಿಯಾಕ್ಷನ್ ಕೊಟ್ಟರು. ಯಾವ ಗುತ್ತಿಗೆದಾರರು ಅಸಮಾಧಾನವಾಗಿದ್ದಾರೆ ಅಂತವರ ಲಿಸ್ಟ್ ಕೊಡಲಿ, ನಾವು ಕ್ರಮ ಜರುಗಿಸುತ್ತೇವೆ. ಸುಮ್ಮನೆ ಹಿಟ್ ಅಂಡ್ ರನ್ ಸರಿಯಲ್ಲ. ಪ್ರಿಯಾಂಕ್ ಖರ್ಗೆ ವಿಚಾರದಲ್ಲೂ ಏನು ಮಾಡಿದ್ರಿ? ಅವರು ಕಾಂಟ್ರಾಕ್ಟರ್ ಅಲ್ವಾ ಗೊತ್ತಿಲ್ಲ. ನಮ್ಮ ಸರ್ಕಾರದಲ್ಲಿ ಅಂತದ್ದೇನಿಲ್ಲ ಎಂದು ಎಂಬಿ ಪಾಟೀಲ್ ಸ್ಪಷ್ಟನೆ ನೀಡಿದ್ದಾರೆ.
ಎಲ್ಲ ಇಂಡಸ್ಟ್ರಿಯಲ್ ಏರಿಯಾಸ್ಗೆ ಕಾವೇರಿಯಿಂದ separate dedicated line for industries ಅಂತ ಇದೆ.
ನೀನು ಇರಲಿ ಇರಲಿ ಬಿಡು. ನಾನು ತುಂಬ ಬಾಯಿ ಇಡ್ತೀನಿ ನಾನು.
ಕಾವೇರಿ ಸಪ್ರೇಟ್ ಆಗಿ, ಯಾಕಂದ್ರೆ ಏನಾಗಿದೆ, ಬಹಳ ಸಲ ನಾವು ಆ ಇಂಡಸ್ಟ್ರೀಸ್ಗೆ ಭೂಮಿ ಕೊಡ್ತೀವಿ, ನೀರು ಕೊಡ್ಲಿಕ್ಕೆ ಬಿ ಡಬ್ಲ್ಯೂ ಸಿ ಸಿ ಭಾಳ ಕಷ್ಟಪಡ್ತಾರೆ ಅವರು ಪಾಪ, ಯಾಕಂದ್ರೆ ಕುಡಿಯೋಕೆ ನೀರಿನ ಪ್ರಯಾರಿಟಿ ಇದೆ.
ಕೈ ನೋವಾಯ್ತು ಅಂತ ನೋಡಿಲ್ಲ, ನಮ್ಮ ಲೋಗೋ ಮುಚ್ಚಿಬಿಟ್ಟ.
ಹೀಗಾಗಿ ನದಿ ಕೊಡ್ತೀವಿ ಕಾವೇರಿಯಿಂದ ಸಪ್ರೇಟ್ ಆಗಿ ಡೆಡಿಕೇಟೆಡ್ ಆಗಿ ಆಲ್ ಇಂಡಸ್ಟ್ರಿ.
ನೀನು ಸುಮ್ಮನೆ ಇರಲ್ಲ, ನನ್ನ ಮಗನ ನನ್ನ ಲೋಗೋ ಕಾಣ್ತೈತಾನೆ.
ಕೆಪಿಟಿಸಿಎಲ್ ಲೈನ್ ಹಾಗೂ ಅನೇಕ ಸಮಸ್ಯೆಗಳ ಬಗ್ಗೆ cm ಸಿದ್ದರಾಮಯ್ಯ ಅವರ ಜೊತೆ ಚರ್ಚೆಯನ್ನ ಮಾಡಿದ್ದೇನೆ. ಇದಕ್ಕೆ ರಾಜ್ಯದಿಂದಲೇ ಮುನ್ನುಗ್ಗಬೇಕು ಅಂತ ಯದುವೀರ್ ಅವರು ಮಾಧ್ಯಮದವರ ಮುಂದೆ ಸ್ಪಷ್ಟನೆ ನೀಡಿದ್ದಾರೆ. ಇಂದು cm ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿದೆ ಎಂದು ಬಿಜೆಪಿ ಕಚೇರಿಯಲ್ಲಿ ಸಂಸದ ಯದುವೀರ್ ಒಡೆಯರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಮೈಸೂರು ವಿಮಾನ ನಿಲ್ದಾಣ ಸಂಬಂಧ ಚರ್ಚೆ ನಡೆಸುತ್ತೇನೆ. ವಿಮಾನ ನಿಲ್ದಾಣ ಅಭಿವೃದ್ಧಿ ಸಂಬಂಧ ಹಲವು ಸರ್ವೆಗಳಾಗಿವೆ. ಈ ಬಗ್ಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಚರ್ಚೆಗೆ ಕೂತುಕೊಳ್ಳಬೇಕು. ಮಾತುಕತೆ ಪ್ರಕ್ರಿಯೆ ರಾಜ್ಯದಿಂದಲೇ ಪ್ರಾರಂಭವಾಗಬೇಕು ಅಂತ ಸಿಎಂಗೆ ಒತ್ತಾಯಿಸುತ್ತಿದ್ದೇನೆ. ಇನ್ನು ಕೆಪಿಟಿಸಿಎಲ್ ಲೈನ್ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಿದ್ದೇನೆ ಎಂದರು.
ವಿಷಯದಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಚರ್ಚೆ ಕೂತ್ಕೋಬೇಕಾಗಿದೆ. ಅದಕ್ಕಾಗಿ ಆ ಪ್ರಕ್ರಿಯೆಯನ್ನು ಇಲ್ಲಿ ರಾಜ್ಯ ಸರ್ಕಾರದಿಂದಾನೇ ಪ್ರಾರಂಭ ಆಗಬೇಕು ನಿಟ್ಟಿನಲ್ಲಿ ಮುಖ್ಯಮಂತ್ರಿಗೆ ಒತ್ತಾಯಿಸಿದ್ದೀವಿ. ಈ ಒಂದು ಪ್ರಕ್ರಿಯೆ ಕೆಲವು ಬೈಠಕ್ಗಳನ್ನು ಏರ್ಪಡಿಸಿದ ನಂತರ ಈ ಏನು ಕೆಲವು ವಿಚಾರ ಇದೆ, ಇರಿಗೇಷನ್ channel ದು ಮತ್ತು K P T C L ಲೈನ್ದು, ಅದರ ಸಂಬಂಧಪಟ್ಟಿರೋದು ಹೇಗೆ ಪರಿಹರಿಸಬೇಕು ಅಂತ ಒಂದು ಬೈಠಕ್ ಮಾಡಲಿ ಅಂತ ಆ ನಿಟ್ಟಿನಲ್ಲಿ ಅವ್ರಿಗೆ ಭೇಟಿಯಾಗಿದ್ವಿ. ಅದರ ಜೊತೆಗೂ ಸಹ ನಮ್ಮ ಮೈಸೂರಲ್ಲಿ ನಮ್ಮ ಕರ್ನಾಟಕ.
ಮತ್ತಷ್ಟು ರೋಚಕ ಸುದ್ದಿಗಳನ್ನ ವೀಕ್ಷಿಸೋಣ ಸಣ್ಣದೊಂದು ವಿರಾಮದ ನಂತರ.
ನಿಮ್ಮ TV four Kannada ಚಾನೆಲ್ನಲ್ಲಿ ವಿನೂತನ ಕಾರ್ಯಕ್ರಮಗಳು.
ನಿಮ್ಮ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುವ ಕಾರ್ಯಕ್ರಮ ದೇಗುಲ ಮಹಿಮೆ. ನಿಮ್ಮ ಹೋಟೆಲ್ನ ರುಚಿಯ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುವ ಕಾರ್ಯಕ್ರಮ ಅಬ್ಬಬ್ಬಾ ಎಂಥ ರುಚಿ. ಸಮಾಜ ಸೇವಕರ ಬಗ್ಗೆ ಜನತೆಗೆ ತಿಳಿಸುವ ಕಾರ್ಯಕ್ರಮ ಜನರೇ ಮೆಚ್ಚಿದ ನಾಯಕ. ಕನ್ನಡ ಚಲನಚಿತ್ರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುವ ಕಾರ್ಯಕ್ರಮ ಫಿಲ್ಮಿ ಚಿಟ್ ಚಾಟ್.
ವಿನೂತನ ಬಕ್ರ ಕಾರ್ಯಕ್ರಮ ಟೋಪಿ ಲಾಲ.
ನೇರ ಜನರ ಮಾತು TV four Kannada ಚಾನೆಲ್ನೊಂದಿಗೆ ವಿಶೇಷ ಕಾರ್ಯಕ್ರಮ ಪಬ್ಲಿಕ್ ರೌಂಡ್ ಅಪ್.
ನಿತ್ಯ ನಿಜ ನಿರಂತರ ತಾಜಾ ಸುದ್ದಿಯೊಂದಿಗೆ ನಿಮ್ಮ TV four news channel.
ಸಮಸ್ತ ಕರ್ನಾಟಕದ ಜನತೆಗೆ TV four Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ಸಂಗೀತಾ ಭಟ್. ಇದೀಗ ಹೆಡ್ಲೈನ್ಸ್. ಆನ್ಲೈನ್ ವ್ಯಾಪಾರದಲ್ಲಿ ನಷ್ಟ ಸಂಭವಿಸಿದ ಹಿನ್ನೆಲೆಯಲ್ಲಿ ದಂಪತಿಯೊಡನೆ ಮಕ್ಕಳು ಕೂಡ ಸಾವನ್ನಪ್ಪಿರುವಂತಹ ಘಟನೆ ಸದಾಶಿವನಗರದಲ್ಲಿ ನಡೆದಿದೆ. ಆನ್ಲೈನ್ ವ್ಯಾಪಾರದಲ್ಲಿ ನಷ್ಟವಾದ ಹಿನ್ನೆಲೆ ಮಕ್ಕಳನ್ನ ಕೊಂದು ದಂಪತಿಗಳು ಕೂಡ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ನಗರದ ಸದಾಶಿವನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಮೃತರನ್ನು ತಂದೆ ಅನೂಪ್, ತಾಯಿ ರಾಖಿ ಹಾಗೂ ಮಕ್ಕಳಾದ ಅನುಪ್ರಿಯಾ, ಪ್ರಿಯಾನ್ಸು ಎಂದು ಗುರುತಿಸಲಾಗಿದೆ. ಮೃತರು ಮೂಲತಃ ಉತ್ತರ ಪ್ರದೇಶದವರಾಗಿದ್ದು ಕಳೆದ ಕೆಲ ವರ್ಷಗಳ ಹಿಂದೆ ಬೆಂಗಳೂರಿಗೆ ಆಗಮಿಸಿದ್ದರು. ಘಟನೆ ಸಂಬಂಧ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸುತ್ತಿರುವುದಾಗಿ ಡಿಸಿಪಿ ಹೇಳಿದ್ದಾರೆ.
Okay, ಇವತ್ತಿನ ಬೆಳಗಿನ ಸಮಯದಲ್ಲಿ ಸದಾಶಿವನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ R M second stage temple ರಸ್ತೆಯಲ್ಲಿ ಸುಮಾರು ನಾಲ್ಕು ಜನ, ಒಂದೇ ಕುಟುಂಬದ ನಾಲ್ಕು ಜನ ಮೃತರಾದ ಬಗ್ಗೆ ಮಾಹಿತಿ ಬರುತ್ತೆ. ಸ್ಥಳಕ್ಕೆ ನಮ್ಮ ಒಂದು ಇನ್ಸ್ಪೆಕ್ಟ್ರು ಮತ್ತು ಎ ಸಿ ಪಿ ಅವರು ಭೇಟಿ ನೀಡಿ, ನಾನು ಕೂಡ ಭೇಟಿ ನೀಡಿದ್ದೇನೆ. ಸದ್ಯದ ಮಾಹಿತಿ ಪ್ರಕಾರ ಮೃತರು ಅನೂಪ್ ಕುಮಾರ್ ಅಂತ ಹೇಳ್ಬಿಟ್ಟು ಸುಮಾರು ಮೂವತ್ತೆಂಟು ವರ್ಷ ವಯಸ್ಸು, ಅವರ ಹೆಂಡತಿಯಾಗಿರ್ತಕ್ಕಂಥ ರಾಖಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಮೂವತ್ತೈದು ವರ್ಷ ವಯಸ್ಸು, ಐದು ವರ್ಷದ ಹೆಣ್ಣು ಮಗು ಮತ್ತು ಎರಡು ವರ್ಷದ ಗಂಡು ಮಗು ಮೃತರಾಗಿದ್ದಾರೆ. ಗಂಡ ಹೆಂಡತಿ ಹ್ಯಾಂಗಿಂಗ್ ಮಾಡ್ಕೊಂಡಿದ್ದ ಬಗ್ಗೆ ಹ್ಯಾಂಗಿಂಗ್ ಮಾಡ್ಕೊಂಡಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇವರು ಆ ಪ್ರಾಥಮಿಕ ಮಾಹಿತಿ ಪ್ರಕಾರ ಇವರು ಮೂಲತಃ ಉತ್ತರ ಪ್ರದೇಶದ ಅಲಹಾಬಾದ್ ಅವರು.
ಚೀನಾದಲ್ಲಿ ಹೊಸ ವೈರಸ್ನ ಹಾವಳಿ ಪ್ರಾರಂಭವಾದಂತೆ ಭಾರತದಲ್ಲಿ ಇದೀಗ ಸಂಚಲನ ಸೃಷ್ಟಿಯಾಗಿದೆ. ಅದಕ್ಕಾಗಿ ಆರೋಗ್ಯ ಸಚಿವ ಸ್ಪಷ್ಟನೆ ನೀಡಿದ್ದಾರೆ. ಯಾವುದೇ ರೀತಿಯ ಲಾಕ್ಡೌನ್ ಅನ್ನು ಮಾಡಲಾಗುವುದಿಲ್ಲ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಎಚ್ಎಂಪಿವಿ ವೈರಸ್ ಭೀತಿ ಹಿನ್ನೆಲೆ ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಎಚ್ಎಂಪಿವಿ ವೈರಸ್ ಮಾರಣಾಂತಿಕ ಅಲ್ಲ, ದೇಶದಲ್ಲಿ ನೂರಾರು ರೀತಿಯ ವೈರಸ್ ಇದೆ, ವೈರಸ್ ಬಗ್ಗೆ ಯಾರೂ ಆತಂಕ ಪಡುವ ಅಗತ್ಯವಿಲ್ಲ. ರಾಜ್ಯದಲ್ಲಿ ಮಾಸ್ಕ್ ಕಡ್ಡಾಯ ಸೇರಿದಂತೆ ಲಾಕ್ಡೌನ್ನಂತಹ ಕಠಿಣ ನಿಯಮ ಜಾರಿ ಮಾಡಲ್ಲ ಎಂದು ಇಂದು ಆರೋಗ್ಯ ಸೌಧದಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದರು. ಕರ್ನಾಟಕದಲ್ಲಿ ಎರಡು ಎಚ್ಎಂಪಿ ರೋಗದ ಲಕ್ಷಣವುಳ್ಳಂತಹ ಸೋಂಕು ದಾಖಲಾಗಿದೆ. ಇದಕ್ಕೆ ಹಿನ್ನೆಲೆಯಲ್ಲಿ cm ಸಿದ್ದರಾಮಯ್ಯ ರವರು ಇದು ಯಾವುದೇ ರೀತಿಯ ಜೀವಕ್ಕೆ ಹಾನಿ ಮಾಡುವುದಿಲ್ಲ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ಇಬ್ಬರು ಮಕ್ಕಳಲ್ಲಿ ಎಚ್ಎಂಪಿವಿ ವೈರಸ್ ಸೋಂಕು ದೃಢಪಟ್ಟಿದ್ದು, ಈ ವೈರಸ್ ಅಪಾಯಕಾರಿಯಾಗಿಲ್ಲ ಎಂದು cm ಸಿದ್ದರಾಮಯ್ಯ ಸ್ಪಷ್ಟನೆ ನೀಡಿದರು. ಚೀನಾದ ಈ ವೈರಸ್ ಸದ್ಯ ವಿಶ್ವದಾದ್ಯಂತ ಆತಂಕಕ್ಕೆ ಕಾರಣವಾಗಿದ್ದು, ಸೋಂಕು ಪತ್ತೆ ಕುರಿತು ಮೊದಲ ಪ್ರತಿಕ್ರಿಯೆ ನೀಡಿರುವ cm, ಎಚ್ಪಿಎಂ ವೈರಸ್ ಆತಂಕ ಮೂಡಿಸುವಂತದ್ದಲ್ಲ, ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತೆ ಆರೋಗ್ಯ ಇಲಾಖೆಗೆ ಸೂಚನೆ ನೀಡಿರುವುದಾಗಿ ಇಂದು ವಿಧಾನಸೌಧದಲ್ಲಿ cm ಸಿದ್ದರಾಮಯ್ಯ ಹೇಳಿದ್ದಾರೆ.
ಡಿಪಾರ್ಟ್ಮೆಂಟ್ ಅವ್ರು ಏನೇನು ಕ್ರಮ ತಗೋಬೇಕು ಅಂತಾರೆ ಅವೆಲ್ಲ ತಗೊಳ್ಳಿಕ್ಕೆ ಹೇಳಿದ್ದೀನಿ ನಾನು.
ತಾವೇನು ಸಭೆ ಮಾಡ್ತೀರಿ ಸರ್ ಇದ್ರ ಬಗ್ಗೆ?
ಆ
ತಾವೇನು ಸಭೆ ಮಾಡ್ತೀರಾ?
ಯಾವ ಸಭೆ ಯಾವ ಸಭೆ?
ತಾವೇನಾರು ಸಭೆ ಮಾಡ್ತೀರಾ ಸರ್ ಇದ್ರ ಬಗ್ಗೆ? ಇಲಾಖೆ
ದಿನೇಶ್ ಗುಂಡೂರಾವೇ ಮಾಡ್ತಾ ಇದ್ದಾರಲ್ರಿ, ಅಗತ್ಯ ಬಿದ್ರೆ ಮಾಡ್ತೀನಿ.
ಸರ್, ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಏನಾದ್ರು ಕೂಡ ಸಭೆ ನಡೆಸುವಂಥದ್ದು, ಅಧಿಕಾರಿಗಳ ಸೂಚನೆ, ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಏನಾದ್ರು ಕೂಡ ಸೂಚನೆ ಕೊಡುವಂಥದ್ದು ಏನಾದ್ರು?
ಆ ಈಗ ನೋಡಪ್ಪ, ಇವ್ರು ತೆಗೆ ಚರ್ಚೆ ಮಾಡ್ತಾ ಇದ್ದಾರೆ. ಚರ್ಚೆ ಮಾಡಿ ಏನೇನು ಕ್ರಮ ತಗೋಬೇಕು ಅಂತ ಹೇಳ್ತಾರೆ, ಆ ಕ್ರಮಗಳನ್ನೆಲ್ಲ.
ಪ್ರಯಾಗ್ರಾಜ್ನಲ್ಲಿ ನಡೆಯುವಂತಹ ಮಹಾಕುಂಭ ಯಾಗಕ್ಕೆ ಇದೀಗ ಅಘೋರಿಗಳು ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ಹಿನ್ನೆಲೆಯಲ್ಲಿ ನಲವತ್ತು ಲಕ್ಷದಷ್ಟು ಅಧಿಕ ವಿದೇಶಿಯರು ಬರುವುದಾಗಿ ಸ್ಪಷ್ಟನೆ ಸಿಕ್ಕಿದೆ. ಪ್ರಯಾಗ್ರಾಜ್ನಲ್ಲಿ ನಡೆಯಲಿರುವ ಮಹಾಕುಂಭ ಮೇಳಕ್ಕೆ ಈಗಾಗಲೇ ಅಘೋರಿಗಳು ಆಗಮಿಸಿದ್ದಾರೆ. ಅಘೋರಿಗಳ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ವಿಡಿಯೋದಲ್ಲಿ ಅಘೋರಿಗಳು ಡೋಲು ತಾಳಗಳ ನಡುವೆ ಕುಣಿದು ಕುಪ್ಪಳಿಸುತ್ತಾ ವಿಭೂತಿ ಎರಚುತ್ತಾ ಮುಂದೆ ರಸ್ತೆಯಲ್ಲಿ ಸಾಗುತ್ತಿರುವುದನ್ನ ಕಾಣಬಹುದಾಗಿದೆ. ಈ ವೇಳೆ ಕುಂಭಮೇಳಕ್ಕೆ ತೆರಳುವ ಅಘೋರಿಗಳ ಆಶೀರ್ವಾದ ಪಡೆಯಲು ಭಕ್ತರು ಮುಂದಾಗಿದ್ದಾರೆ. ಜನವರಿ ಹದಿಮೂರರಂದು ಫೆಬ್ರವರಿ ಇಪ್ಪತ್ತಾರರವರೆಗೆ ನಡೆಯಲಿರುವ ಈ ಮಹಾಕುಂಭ ಮೇಳಕ್ಕೆ ವಿದೇಶದಿಂದ ಸುಮಾರು ನಲವತ್ತು ಕೋಟಿ ಜನರು ಆಗಮಿಸುತ್ತಿದ್ದಾರೆ ಎಂದು ಅಂದಾಜಿಸಲಾಗಿದೆ. ಮತ್ತಷ್ಟು ರೋಚಕ ಸುದ್ದಿಗಳನ್ನ ವೀಕ್ಷಿಸೋಣ ಸಣ್ಣದೊಂದು ವಿರಾಮದ ನಂತರ.